ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬೆಳಿಗ್ಗೆ ಬೆಳಿಗ್ಗೆ ನಾವು ಸ್ವಲ್ಪ ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ಅಜ್ಮಾನ್ ಸಿಟಿ ಸೆಂಟರ್ಗೆ. ಈ ಸಿಟಿ ಸೆಂಟರ್ ನಮ್ಮ ಮನೆಯಿಂದ almost around 5 to 7 minutes ಅಷ್ಟೇ, ತುಂಬ ಹತ್ತಿರ. ಬರ್ಡೇಗೆ ಬಂದ ಮಕ್ಕಳಿಗೆ ಖಾಲಿ ಕೈ ಕಲಿಸುವ ಬದಲು ಏನಾದರೂ ಒಂದು ಚಿಕ್ಕ ಟಾಯ್ ಕೊಟ್ಟು ಖುಷಿಯಾಗಿ ಕಲಿಸ್ಬೇಕಂತೇಳಿ ನಾನು ನನ್ನ ಹಸ್ಬೆಂಡ್ ಡಿಸೈಡ್ ಮಾಡಿದ್ದೇವೆ. ನಮ್ಮ ಫ್ರೆಂಡ್ಸ್ ಹಾಗೂ ಕಸಿನ್ ಅವರ ಮಕ್ಕಳು ಹೆಚ್ಚೇನಲ್ಲ, 2ರಿಂದ 3 ಮಕ್ಕಳಷ್ಟೇ. ಅದರಿಂದಾಗಿ ನಾವು ಸೆಂಟರ್ ಪಾಯಿಂಟಿಗೆ ಬಂದಿದ್ದೇವೆ. ಸಿಟಿ ಸೆಂಟರ್ ಅಜ್ಮಾನಲ್ಲಿರುವ ಸೆಂಟರ್ ಪಾಯಿಂಟಿಗೆ ಬಂದಿದ್ದೇವೆ. ಇಲ್ಲಿ ಟಾಯ್ಸ್ ವೆರೈಟಿ ಅಂತೂ ನೋಡುವಾಗ ನಮ್ಮೊಳಗಿನ ಮಗುವಂತೂ ಹೇಳ್ತದೆ ಫಾರ್ ಶ್ಯೂರ್. ಒಂದರಿಂದ ಒಂದು ಮೇಲೂ ಏಜ್ ಗ್ರೂಪ್ ವೈಸ್ ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಮಕ್ಕಳಿಗೆ ಟಾಯ್ಸ್ ಚೂಸ್ ಮಾಡೋದೇ ಒಂದು ದೊಡ್ಡ ಚೊರೆ ಅಲ್ಲ. ಎಂತ ಚೂಸ್ ಮಾಡುದು ಮಾಡುದು ನೆನೆಸಿ ನೆನೆಸಿ ನಾನು ನನ್ನ ಹಸ್ಬೆಂಡಿಗೆ ಹೇಳಿದೆ, ಏನಾದರೂ ಅವರಿಗೆ ಯೂಸ್ ಆಗುವ ಐಟಮ್ ಕೊಡುವ ಅಂತೇಳಿ, ನೆಸೆಸಿಟಿ ಐಟಮ್. ಅದಕ್ಕೆ ಹಸ್ಬೆಂಡ್ ಹೇಳಿದರು, ನೆಸೆಸಿಟಿ ಐಟಮ್ ಎಲ್ಲ ಅವರ ತಂದೆ ತಾಯಿ ಕೊಡ್ತಾರೆ, ಮಕ್ಕಳು ಫಂಕ್ಷನ್ಗೆ ಬರುವಾಗ ಏನಾದರೂ ಟಾಯ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಆಡುವಂಥ ಟಾಯ್ಸ್. ಅದರಿಂದಾಗಿ ನನ್ನ ಹಸ್ಬೆಂಡ್ ಇದು ಚೂಸ್ ಮಾಡಿದ್ರು. ಅವರು ಚೆಕ್ಕಿಂಗ್ ಮಾಡ್ತಿದ್ದಾರೆ, ತಂದೆ ತಾಯಿಗೆ ಹೊಡೆದ್ರೆ ಮಿನಿ ತಾಗ್ತದಾ ಅಂತೇಳಿ. ಚೆಕ್ಕಿಂಗ್ ಎಲ್ಲ ಆದ ನಂತರ ನಾವು ಅದೇ ಟಾಯನ್ನು ಚೂಸ್ ಮಾಡಿದೆವು ಮಕ್ಕಳಿಗೆ ಕೊಡ್ಲಿಕ್ಕೆ. ಬರ್ಡೇಗೆ ಕಿಯಾರಾಗೆ ಹೇಳಿದೆ, ಒಂದು ಟಾಯ್ ಚೂಸ್ ಮಾಡು, ಅದು ನಿನ್ನ ಬರ್ಡೇ ಗಿಫ್ಟ್ ಅಂತೇಳಿ. ಅವಳು ಚೂಸ್ ಮಾಡಿದ್ದು ವಾಷಿಂಗ್ ಮೆಷಿನ್ ಮಾರ್ರೆ. ಎಷ್ಟು ಹೇಳಿದ್ರು ಸಹ ಕೇಳಿಲ್ಲ, ಅವಳಿಗೆ ಬೇಕು ಅದೇ ವಾಷಿಂಗ್ ಮೆಷಿನ್. ಚಿಕ್ಕ ಮಕ್ಕಳಿಗೆಲ್ಲ ಎಷ್ಟು ಬ್ರ್ಯಾಂಡ್ಸ್, ಎಷ್ಟು ಐಟಮ್ಸ್ ಉಂಟಲ್ಲ. ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ವಾಶ್ ಮಾಡ್ಲಿಕ್ಕೆ ಒಂದು ಸಪ್ರೇಟ್ ಲಿಕ್ವಿಡ್. ನಾವೆಲ್ಲ ಚಿಕ್ಕದಿರುವಾಗ ನಮ್ಮ ಅಮ್ಮನವರೆಲ್ಲ ಉಪ್ಪಲ್ಲಿ ವಾಶ್ ಮಾಡಿ ಕೊಡ್ತಿದ್ರು. ಅದು ಆಕ್ಚುಲಿ ಅದೇ ಬೆಸ್ಟ್, ಏನು ಕೆಮಿಕಲ್ ಇರಲ್ಲ ಅಲ್ಲ. ಈಗಂತೂ ತುಂಬಾ ಪ್ರಾಡಕ್ಟ್ಸ್ ಬಂದಿದೆ, ಎಲ್ಲ ಹೆಲ್ದಿ ಅಂತೇಳಿ ಕ್ಲೇಮ್ ಮಾಡ್ತಾರೆ. ನಮ್ಗಂತೂ ಗೊತ್ತಿಲ್ಲಪ್ಪ, ಅವರೆಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇರ್ತಾರೆ. ಆದ್ರೆ ಬೆಸ್ಟ್ ನನ್ನ ಪ್ರಕಾರ ಈಗಲೂ ಉಪ್ಪೇ. ನಮ್ಮ ತಾಯಂದಿರೆಲ್ಲ ಬಾಟಲ್ ಎಲ್ಲ ಬಿಸಿ ನೀರಲ್ಲಿ ತೊಳಿತಿದ್ರಲ್ಲ, ಈಗ ಬಾಟಲ್ ಕ್ಲೀನರ್ ಸಪ್ರೇಟ್, ಮಕ್ಕಳ ಬಟ್ಟೆ ಕ್ಲೀನ್ ಮಾಡ್ಲಿಕ್ಕೆ ಸಪ್ರೇಟ್, ಎಲ್ಲ ಸಪ್ರೇಟ್ ಸಪ್ರೇಟ್ ಬಂದಿದೆ ಲಿಕ್ವಿಡ್. ಚಾಕ್ಲೇಟ್ ನೋಡಿದ ಕೂಡಲೇ ಕೈ ಒಂದು ಹೋಗ್ತದೆ ಮಾರ್ರೆ, ಅದು ಎಂತ ಅಂತ ಗೊತ್ತಿಲ್ಲ, ಕೈ ಆಟೋಮ್ಯಾಟಿಕ್ ಹೋಗ್ತದೆ. ಮಗಳು ನೆನಪಿಸಿದ್ಲು, ಮಮ್ಮ what is that ಅಂತೇಳಿ. ಅಷ್ಟೇ ತಡ, ಇಟ್ಟು ಬಿಟ್ಟು ಬಂದುಬಿಟ್ಟೆ. ಇನ್ನು ಕ್ರಿಸ್ಮಸ್ ಸೀಸನ್ ಸ್ಟಾರ್ಟ್ ಅಲ್ವಾ, ಎಲ್ಲ ಕಡೆ ಕ್ರಿಸ್ಮಸ್ ಐಟಮ್ಸ್ ಇಟ್ಟಿದ್ದಾರೆ ಡಿಸ್ಪ್ಲೇಗೆ. ಅವಳ ಟಾಯ್ ವಾಷಿಂಗ್ ಮೆಷಿನ್ ಎಷ್ಟು ಭಾರ ಇದ್ರೆ ಸಹ ಅದು ಯಾರಿಗೆ ಸಹ ಕೊಡುದಿಲ್ಲ, ಅವಳೇ ಹಿಡಿದುಕೊಂಡು ತಿರುಗ್ತಾ ಇದ್ದಾಳೆ ಇಡೀ ಮಾಲ್. ಬೊಂಡ ಕೆತ್ತನೆ ನೋಡುವಾಗಂತೂ ತುಂಬಾ ಖುಷಿ ಆಗ್ತದೆ, ಒಂದು ಹಿಡಿವಾ ಅಂತೇಳಿ ಆಗ್ತದೆ. ಇದೆಲ್ಲ ಥಾಯ್ಲೆಂಡ್ದು ಬೊಂಡ ಆಯ್ತಾ, ಇಂಪೋರ್ಟೆಡ್ ಬೊಂಡ. ಇಲ್ಲಿ ಸಹ ಇತ್ತು ಸೀತಾಫಲ್, ಇಲ್ಲಿ ಮಾತ್ರ ಸ್ವಲ್ಪ ಕಮ್ಮಿ ಇತ್ತು, 24 ದಿರಮ್ಸ್ ಆಯ್ತಾ. 24 ದಿರಮ್ಸ್ ಅಂದ್ರೆ ಅಪ್ರಾಕ್ಸಿಮೇಟ್ಲಿ 500 to 550 rupees.
ಮಾತ್ರ ಟೇಸ್ಟ್ ಇರ್ತದಾ ಇಲ್ಲವಾ ಗೊತ್ತಿಲ್ಲ, ಅದಕ್ಕೆ ಕೈ ಹಾಕಲಿಕ್ಕೆ ಹೋಗಲಿಲ್ಲ, ಬಾಯ್ ಅಂತ ಹೇಳಿ ಹೋಗೇ ಬಿಟ್ಟೆ. ಈಗ ನಾವು ಸ್ವಲ್ಪ ಮೇನ್ ಮೇನ್ ಐಟಮ್ಸ್ ತಗೊಳ್ಳಿಕ್ಕೆ ಒಂದು ಸೂಪರ್ ಮಾರ್ಕೆಟ್ಗೆ ಬಂದಿದ್ದೇವೆ, ಆಯ್ತಾ? ಇದು ಹೈಪರ್ ಮಾರ್ಕೆಟ್ ಅಂತೇಳಿ ಹೇಳ್ಬೋದು. ಇದರಲ್ಲಿ ಎಲ್ಲ ಸಿಗ್ತದೆ. ಇದು ಹೈಪರ್ ಮಾರ್ಕೆಟ್ ಹೆಸರು ಕ್ಯಾರಿಫೋರ್ ಅಂತೇಳಿ. ಇಲ್ಲಿ ಬಟ್ಟೆಯಿಂದ ಹಿಡಿದು ಹಂಪನಕಟ್ಟೆ ಎಲ್ಲ ಸಿಗ್ತದೆ. ಕಾಫಿ ಪೌಡರ್ಸ್ ನಾನು ತುಂಬ ಬ್ರ್ಯಾಂಡ್ಸ್ ಟ್ರೈ ಮಾಡಿದ್ದೇನೆ, ಕ್ಯಾರಿಫೋರ್ನವ್ರದ್ದು ಸಹ ಟ್ರೈ ಮಾಡಿದ್ದೇನೆ, ತುಂಬ ಟೇಸ್ಟಿ ಉಂಟಾಯ್ತಾ. ಇದು ಇಂಪೋರ್ಟ್ ಆಗುದು ಪೋಲ್ಯಾಂಡಿಂದ. ಇಂಡಿಯಾದಿಂದ ಎಕ್ಸ್ಪೋರ್ಟ್ ಆಗುವ ಪ್ಯಾರಾಶೂಟ್ ಎಣ್ಣೆ ನೋಡಿ ಎಷ್ಟು ಚಂದ ಲೇಬ್ಲಿಂಗ್ ಮಾಡಿದಾರಲ್ಲ. ಲೇಬ್ಲಿಂಗೇ ಒಂದು ಒಳ್ಳೆ ಮಾರ್ಕೆಟಿಂಗ್ ಟೆಕ್ನಿಕ್ ಅಲ್ಲ. ಇದರಲ್ಲಿ ಸಹ castor oil and shea with shea butter ಎಲ್ಲ ಉಂಟು, ಡಿಫ್ರೆಂಟ್ ವೇರಿಯೇಷನ್ಸ್ ಉಂಟು. ಆದರೆ ನಾನು ಪ್ರಿಫರ್ ಮಾಡೋದು ಸಿಂಪಲ್ ಆದ coconut oil with castor oil. UAE ತುಂಬ ನ್ಯಾಷನಾಲಿಟಿ ಜನರಿದ್ದಾರಲ್ಲ, ತುಂಬ ನ್ಯಾಷನಾಲಿಟಿ ಜನರಿಗೆ ತುಂಬ ರೀತಿಯ ಎಣ್ಣೆ ಬೇಕು. ಅದರಿಂದಾಗಿ ಇಲ್ಲಿ ತುಂಬ ವೆರೈಟಿದು ಎಣ್ಣೆ ಸಿಗ್ತದೆ. ಕೊಕೊನಟ್ ಆಯಿಲ್ ಇರಲಿ, ಕ್ಯಾಸ್ಟರ್ ಆಯಿಲ್ ಇರಲಿ, ಆಲಿವ್ ಆಯಿಲ್ ಇರಲಿ, ಇಲ್ಲದೆ ಬೇರೆ ಥರದ ಆಯಿಲ್ ಇರಲಿ, ಎಲ್ಲ ಸಿಗ್ತದೆ. ನಾವು ಯೂಸ್ ಮಾಡೋದು ನೂರ್ ಬ್ರ್ಯಾಂಡ್ದು ಆಯಿಲ್, ಆಯಿತಾ? ಕ್ಯಾರಿಫೋರಲ್ಲಿ ಸಿಗುವ ಮೈಕ್ರೋಫೈಬರ್ ಕ್ಲಾತ್ ತುಂಬ ಹೆಲ್ಪ್ಫುಲ್, ಆಯಿತಾ? ಯಾರಾದ್ರೂ ದುಬೈಯಿಂದ ಬರುವವರಿದ್ದರೆ ಇದನ್ನೊಂದು ತರಿಸಿ, ಇದು ತುಂಬ ಹೆಲ್ಪ್ಫುಲ್ ಕಿಚನಲ್ಲಿ. ಮತ್ತು ಇದರ ಕ್ವಾಲಿಟಿ ಸಹ ತುಂಬ ಒಳ್ಳೆ ಉಂಟು, ಅದರಿಂದಾಗಿ ತುಂಬ ಸಮಯ ಬಾಳಿಕೆ ಬರ್ತದೆ. ಈ ವಾಷಿಂಗ್ ಮೆಷಿನ್ ಟಾಯ್ ಇವಳು ತಗೊಂಡದ್ದು ಸಾಧಾರಣ 1.5 ಕೆಜಿ ಭಾರ ಉಂಟು. ಆದರೆ ಸಹ ಇವಳು ಬಿಟ್ಟಾಕುದಿಲ್ಲ. ಇವಳಿಗೆ ಹೆದರಿಕೆ, ಎಲ್ಲಿ ನನ್ನ ಅಮ್ಮ ವಾಪಸ್ ಇಟ್ಟು ಬರ್ತಾರೆ ಅಂತೇಳಿ. ಅಂತೂ ಇಂತೂ ಲಾಸ್ಟ್ ಮಿನಿಟ್ ಶಾಪಿಂಗ್ ಎಲ್ಲ ಆಯಿತು. ಇನ್ನು ಸ್ವಲ್ಪ ರೆಡಿ ಆಗಬೇಕು ಸಂಜೆಯ ಫೋಟೋಶೂಟಿಗೆ. ನಾವು ವೆಕೇಶನಿಂದ ಬಂದದಷ್ಟೇ ಅಲ್ಲ, ಇನ್ನು ತುಂಬ ಬಟ್ಟೆ ಉಂಟು ವಾಶ್ ಮಾಡಲಿಕ್ಕೆಲ್ಲ. ವಾಶ್ ಮಾಡಿ ಮಾಡಿ ನಮ್ಮ ವಾಷಿಂಗ್ ಮೆಷಿನ್ಗೆ ಸಾಕಾಗುದಿಲ್ಲವಾ? ಅದೆಲ್ಲ ನನ್ನ ಮಗಳು ಒಬ್ಸರ್ವ್ ಮಾಡಿದಾಳೆ. ಅದರಿಂದಾಗಿ ನಾವು ಇನ್ನೊಂದು ವಾಷಿಂಗ್ ಮೆಷಿನ್ ತಗೊಂಡೇ ಬಂದೆವು. ರಗಾಳೆಲ್ಲ ಬಟ್ಟೆ ಹಾಕುದು, ಒಗೆಯುದು, ಒಣಗಿಸುದು. ಎರಡು ವಾಷಿಂಗ್ ಮೆಷಿನ್ ಇದ್ರೆ ಸುಲಭ ಅಲ್ಲ. ಅದರಿಂದಾಗಿ ನನ್ನ ಮಗಳು ಇದನ್ನೆಲ್ಲ ನೆನೆಸಿ ವಾಷಿಂಗ್ ಮೆಷಿನೇ ತಗೊಂಡು ಬಂದಾಳೆ. ನೋಡಿ, ಇಲ್ಲಿ ಉಂಟು. ತುಂಬ ದೊಡ್ಡ ಉಂಟು, ತುಂಬ ದೊಡ್ಡ ಅಂದ್ರೆ ತುಂಬ ದೊಡ್ಡ. ಬಟ್ಟೆ ಬೇಕಿದಷ್ಟು ಹಾಕ್ಬೋದು ಇದಕ್ಕೆ, ತಿರ್ಗಿಕೊಂಡೇ ಇರ್ತದೆ ಗಿರ್ಗಿಟಾಗಿ. ಹಾಕಿ ಹೋಗಿದ್ದಾಳೆ ಬಟ್ಟೆ ನನ್ನ ಮಗಳು ಶಾಲೆಗೆ. ಇನ್ನು ಬಂದ ಮೇಲೆ ಒಣಗಿಸ್ಲಿಕ್ಕೆ ಆಗ್ಬೇಕಲ್ಲ, ಪಾಪ ತುಂಬ ಕೆಲಸ ಉಂಟು ಅವಳಿಗೆ ಸಹ. ಮಕ್ಕಳಿಗುಂಟಲ್ಲ, ಎಷ್ಟು ಸಹ ಟಾಯ್ಸ್ ಇರಲಿ, ಫೈನಲಿ ಅವ್ರಿಗೆ ಇಂಟ್ರೆಸ್ಟ್ ಆಗುದು ತಾಯಂದಿರು ಎಂತ ಯೂಸ್ ಮಾಡ್ತಾರೆ? ಕಿಚನ್ ಐಟಮ್, ಕುಕ್ಕರ್, ತಪ್ಪಲೆ, ಬಿಸಾಲೆ, ಮತ್ತೆ ಸೌಟ್, ಮತ್ತೆ ವಾಷಿಂಗ್ ಮೆಷಿನ್, ಅದೆಲ್ಲ ಅವ್ರಿಗೆ ತುಂಬ ಇಷ್ಟ. ಈ ನಾರ್ಮಲ್ ಟಾಯ್ಸ್ ಎಲ್ಲ ಅದೆಲ್ಲ ಒಂದು 5 ನಿಮಿಷ ಆಡ್ತಾರೆ, ಲಾಸ್ಟಿಗೆ ಬರುದು ನಮ್ಮದೇ ಅಟ್ಯಾಕ್ ಮಾಡಲಿಕ್ಕೆ ಕಿಚನ್. ಮಕ್ಕಳು ಹಾಗೆ ಅಲ್ಲ, ಅವರಿಗೆ ಎಷ್ಟು ಸಹ ಎಕ್ಸ್ಪೆನ್ಸಿವ್ ಟಾಯ್ಸ್ ಕೊಡಲಿ, ಫೈನಲಿ ಅವರಿಗೆ ಇಂಟ್ರೆಸ್ಟ್ ಆಗುದು ತಾಯಂದಿರು ಎಂತ ಐಟಮ್ಸ್ ಯೂಸ್ ಮಾಡ್ತಾರೆ ಅದೇ. ಕಿಯಾರಾಗೆ ಸಹ ಸೇಮ್ ಥಿಂಗ್. ಅಲ್ಲಿ ರಾಶಿ ಟಾಯ್ಸ್ ಇತ್ತು, ಎಡ್ಯುಕೇಷನಲ್ ಟಾಯ್ಸ್, ಅವಳ ಹತ್ರ ಇಲ್ಲದ ಟಾಯ್ಸ್ನೂ ಇತ್ತು. ಆದರೆ ಅವಳಿಗೆ ಯಾವುದು ಬೇಡ, ಬ್ಯಾಟ್ ಬಾಲ್ ಸಹ ಬೇಡ, ಅವಳಿಗೆ ಇಷ್ಟ ಆದದ್ದು ಇದೆ ವಾಷಿಂಗ್ ಮೆಷಿನ್.
ಸಂಜೆ ಇನ್ನು ಅವಳನ್ನು ಕೊಂಡೋಗಿ ಒಂದು ಒಳ್ಳೆ ಫೋಟೋಶೂಟ್ ಮಾಡಬೇಕು. ನನ್ನ ರೀಲ್ಸ್ ಅಲ್ಲ, ಅದು ಆಲ್ರೆಡಿ ಪೋಸ್ಟ್ ಮಾಡಿದ್ದೇನೆ, ಅವಳ ಬರ್ಡೇ ದಿನವೇ ಪೋಸ್ಟ್ ಮಾಡಿದ್ದೇನೆ. ಸೊ ಫೋಟೋಗ್ರಾಫರ್ ಯಾರಿಲ್ಲ, ಫೋಟೋಗ್ರಾಫರ್ ನಾವೇ, ನಾವು ಒನ್ ಮ್ಯಾನ್ ಆರ್ಮಿ ಅಲ್ಲ. ಫೋಟೋಗ್ರಫಿ ಸಹ ನಾವೇ, ವಿಡಿಯೋಗ್ರಫಿ ಸಹ ನಾವೇ, ಎಡಿಟಿಂಗ್ ಸಹ ನಾವೇ, ಇದು ಕಸ್ಟಮರನ್ನು ಹಿಡಿದುಕೊಂಡು ಹೋಗುದು ಸಹ ನಾವೇ, ಎಲ್ಲ ಆಲ್ ಇನ್ ಒನ್ ಪ್ಯಾಕೇಜ್ ನಾವು. <laughs> ಅದು ಮಾಡುದ್ರಲ್ಲಿ ಒಂದು ಮಜಾ ಅಲ್ಲ, ಅದರಲ್ಲಿ ಎಫರ್ಟ್ಸ್ ಇರ್ತದೆ, ಅದರಲ್ಲಿ ಖುಷಿ ಇರ್ತದೆ. ಶಾ ನಾವು ಮಾಡಿದ್ದು ಅಂತೇಳಿ ಒಂದು ಖುಷಿ ಇರ್ತದೆ. ನಾವೇ ಶೂಟಿಂಗ್ ಮಾಡುದು, ನಾವೇ ಮಾಡುದು, ಅದೊಂದು ಖುಷಿಯೇ ಬೇರೆ ಅಲ್ಲ. ಬೇರೆಯವ್ರು ಮಾಡಿ ಕೊಡುದು ಅದು ನಮ್ಮ ಎಫರ್ಟ್ಸ್ ಆಗುದಿಲ್ಲ, ನಾವು ಮಾಡುದು ಅದು ನಮ್ಮ ಎಫರ್ಟ್ಸ್ ಅಲ್ಲ. ಅದೇ ಒಂದು ಬೇರೆ ಲೆವೆಲ್ ಒಂದು. ಅದು ನಿಮ್ಮದೆಲ್ಲ ಕಮೆಂಟ್ ಓದುವಾಗ ಶಾ ಒಳ್ಳೆ ಆಗಿದಕ್ಕ ಒಳ್ಳೆ ಆಗಿದೆಲ್ಲ ಹೇಳುವಾಗ ಉಂಟಲ್ಲ, ನನಗೆ ಖುಷಿ ಆಗ್ತದೆ, ಸಮಾಧಾನ ಆಗ್ತದೆ. ನಾನು ಎಂತೆಲ್ಲ ಕಂಟೆಂಟ್ ಕ್ರಿಯೇಟ್ ಮಾಡಿದ್ದೇನೆ, ಅದು ಜನರಿಗೆ ಇಷ್ಟ ಆಗ್ತದೆ ಅಂತ ಹೇಳುವಾಗ ಉಂಟಲ್ಲ, ನಂಗಂತೂ ತುಂಬ ಖುಷಿ ಆಗ್ತದೆ. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ದಾರೆ, ನೀವು ತುಂಬ ಹೇಳುದಲ್ಲ ಅಕ್ಕ, ನೀವು ತುಂಬ ಹೇಳುದಲ್ಲ. ಅದಕ್ಕೆ ನಾನು ಹೇಳಿದೆ, ತುಂಬ ಅಂದರೆ ತುಂಬ ಅಷ್ಟೇ, ತುಂಬ ಅಂದರೆ ವಿತ್ ಫೀಲಿಂಗ್ಸ್ ತುಂಬ ಹೇಳುದು ನಾನು. ವಿದೌಟ್ ಫೀಲಿಂಗ್ಸ್ ಮೂಡಿಲ್ಲದೆ ತುಂಬ ಅಂತ ಹೇಳಿದ್ರೆ ಆಯ್ತು ಅಲ್ಲ. ವಿತ್ ಫೀಲಿಂಗ್ಸ್, ಎಕ್ಸ್ಪ್ರೆಷನ್, ಸ್ವಲ್ಪ ಇಮೋಷನ್ಸ್ ಎಲ್ಲ ಸೇರಿದಾಗ ಅದು ತುಂಬ ಆಗ್ತದೆ. ಹತ್ರ ಒಂದು ಡಿಸ್ಕೌಂಟ್ ಸೆಂಟರ್ ಉಂಟು, ಅಲ್ಲಿ ಬಂದೇವೆ. ಈಗ ಇವಳದು ಸ್ವಲ್ಪ ಫೋಟೋಶೂಟ್ ಮಾಡ್ಲಿಕ್ಕೆ ಉಂಟು. ಇಲ್ಲಿ ಒಂದು ಕಾರ್ನಿಷ್ ಏರಿಯಾ ಅಂತೇಳಿ ಉಂಟು, ಅಲ್ಲಿ ಹೋಗಿ ಸ್ವಲ್ಪ ಫೋಟೋಶೂಟ್ ಮಾಡ್ಲಿಕ್ಕೆ ಉಂಟು. ಅದಕ್ಕೆ ಒಂದೆರಡು ಪ್ರಾಪ್ಸ್ ಬೇಕು, ಅದಕ್ಕೆ ಇಲ್ಲಿ ಹೋಗಿ ತಗೊಳ್ಲಿಕ್ಕೆ ಉಂಟು. ಬನ್ನಿ ತೋರಿಸ್ತೇನೆ, ಎಂತ ತಗೊಳ್ತೇನೆ ತೋರಿಸ್ತೇನೆ, ಬನ್ನಿ.
Hi. Hi, apple.
Hi apple ಅಲ್ಲ, ಹಾಯ್ ಅವರೆಲ್ಲ ಆ್ಯಪಲ್ ಹೆಸರು. ಹಾಯ್ I'm eating apple ಹೇಳು.
Hi, I'm eating apple.
Okay, very good.
Bye.
ಇದು ನಮ್ಮ ಮನೆ ಹತ್ರ ಇರುವ ಡಿಸ್ಕೌಂಟ್ ಸೆಂಟರ್ ಆಯ್ತಾ. ಇಲ್ಲಿ ಹೆಚ್ಚಿನ ಐಟಮ್ಸ್ 10 ದಿರಮ್ಸ್ ಒಳಗೆ. 10 ದಿರಮ್ಸ್ ಅಂದರೆ ಊರದೊಂದು 230 ರುಪೀಸ್ ಅಂತೇಳಿ ಹಿಡೀರಿ. ಸೊ ಎಲ್ಲ ಐಟಮ್ಸ್ ಇಲ್ಲಿ 10 ದಿರಮ್ಸ್. ಎಷ್ಟು ಅಟ್ರಾಕ್ಟಿವ್ ಐಟಮ್ಸ್ ನೋಡಿ. ಈ ಬೈಕ್ ನೋಡಿ, ಬೈಕ್ ನೋಡಿ ಅಂತೂ ನಮಗೆ ನಮ್ಮ ಬೈಕುದು ತುಂಬ ನೆನಪಾಯಿತು, ಮಿಸ್ ಮಾಡ್ತಿದ್ದೇವೆ ನಮ್ಮ ಬೈಕನ್ನು. ಇಲ್ಲಿ ಸೋಪಿಂದ ಹಿಡಿದು cutlery, show pieces, glass items ತುಂಬ ಅಟ್ರಾಕ್ಟಿವ್ ರೀತಿಯಲ್ಲಿ ಸಿಗ್ತದೆ ಆಯ್ತಾ. ಈ ಎಲ್ಲ ಐಟಮ್ಸ್ಗೆ 20 dirhams, 10 dirhams, very affordable. ಬಾಟಲ್ಸಲ್ಲಿ variety ನೋಡಿ, ಎಷ್ಟು ವೆರೈಟಿ ಬೇಕು ಅಷ್ಟು ವೆರೈಟಿ ಸಿಗ್ತದೆ. ಎಷ್ಟು ಸಮಯ ಬಾಳಿಕೆ ಬರ್ತದೆ ಗೊತ್ತಿಲ್ಲ, ಆದರೆ ತುಂಬ ಅಟ್ರಾಕ್ಟಿವ್ ಅಲ್ಲ ಒಂದು ಗಿಫ್ಟಿಂಗ್ ಮಾಡಲಿಕ್ಕೆಲ್ಲ. ಲಿಪ್ ಗ್ಲಾಸಲ್ಲಿ ವೆರೈಟಿ ನೋಡಿ ಹಾಗೂ ಮಾರ್ಕೆಟಿಂಗ್ ಟೆಕ್ನಿಕ್ ನೋಡಿ, ಎಷ್ಟು ಚಂದವಾಗಿ ಅಟ್ರಾಕ್ಟಿವ್ ಆಗಿ ಪ್ಯಾಕೇಜಿಂಗ್ ಮಾಡ್ತಾರೆ ಅಂತೇಳಿ. ಈ ಲೈಟ್ಸ್ ನೋಡಿ ಎಷ್ಟು ಚಂದ ಉಂಟಲ್ಲ, ಇದಕ್ಕೆ 24 ದಿರಮ್ಸ್. Kiaraಗೆ ಬೇಸಿಕ್ ಪ್ರಾಪ್ಸ್ ಎಂತ ಬೇಕು ಅದೆಲ್ಲ ತಕೊಂಡು ಈಗ ನಾವು ಕಾರ್ನಿಷ್ ಸೈಡ್ ಹೋಗ್ತಿದ್ದೇವೆ.
ಎಂತಪ್ಪ ಇದು ಕಾರ್ನಿಷ್ ಅಂತೇಳಿ ಕೇಳ್ತೀರಾ? ಕಾರ್ನಿಷ್ ಅಂದರೆ ಕಡಲ ನೀರನ್ನೇ ಸ್ವಲ್ಪ ಇವರು ಒಳಗೆ ತಕೊಂಡು ಅದನ್ನೊಂದು ಒಳ್ಳೆ ಏರಿಯಾಗೆ ಮಾಡ್ತಾರೆ ಆಯ್ತಾ. ಅಲ್ಲಿ ತಿರ್ಲಿಕ್ಕೆ ಸಿಗ್ತದೆ, ಆಡ್ಬೋದು, ಸೈಕ್ಲಿಂಗ್ ಮಾಡೋರಿಗೆ ಸೈಕ್ಲಿಂಗ್ ಮಾಡ್ಬೋದು, ವಾಕಿಂಗ್ ಮಾಡೋರಿಗೆ ವಾಕಿಂಗ್ ಮಾಡ್ಬೋದು. ತುಂಬ ರೆಸ್ಟೋರೆಂಟ್ ಜಾಯಿಂಟ್ಸ್ ಇರ್ತದೆ. ಒಂದು ಸ್ವಲ್ಪ ಹ್ಯಾಪ್ನಿಂಗ್ ಪ್ಲೇಸ್ ಆಗಿ ಆಯ್ತಾ ಕಾರ್ನಿಷ್ ಅಂದರೆ. ಎಲ್ಲ ಎಮಿರೇಟಲ್ಲಿ ಕಾರ್ನಿಷ್ ಇರ್ತದೆ. ಇಲ್ಲಿ Kiaraನ ಫೋಟೋಶೂಟ್ ನಾನು ಮಾಡ್ತಾ ಇದ್ದೇನೆ. ಎಷ್ಟಾಗ್ತದೆ ನನ್ನಿಂದ, ನನ್ನ ಹತ್ರ ಎಷ್ಟು ಸ್ಕಿಲ್ಸ್ ಉಂಟು ಅದನ್ನೆಲ್ಲ ಒಟ್ಟು ಮಾಡಿ ನನ್ನ ಮಗಳ ಫೋಟೋಶೂಟ್ ಆದಷ್ಟು ಒಳ್ಳೆ ರೀತಿಯಲ್ಲಿ ಆಗಲಿ ಅಂತೇಳಿ ಮಾಡ್ತಾ ಇದ್ದೇನೆ. ಇದುವೇ ಆ ಕಾರ್ನಿಷ್ ಏರಿಯಾ ಆಯ್ತಾ. ರಾತ್ರಿಗಂತೂ ಹೇಳುದೇ ಬೇಡ, ಫುಲ್ ಹಬ್ಬ ಫೀಲಿಂಗ್ ಬರ್ತದೆ ಇಲ್ಲಿ. ನಾವೆಲ್ಲ ಚಿಕ್ಕದಿರುವಾಗ ರೀಲ್ ಅಲ್ಲ ಮಾರೇ, ಕ್ಯಾಮರಾದಲ್ಲಿ ರೀಲ್ ಒಮ್ಮೆಲೆ ಪೋಸ್ ಕೊಡುವಾಗ ಸರಿ ಪೋಸ್ ಕೊಡಬೇಕು, ಪುನಃ ಹೀಗೆ ಮಾಡು ಹಾಗೆ ಮಾಡು ಹಾಗೆ ಹೇಳಲಿಕ್ಕೆ ಆಗುದಿಲ್ಲ. ಈಗ ಹಾಗೆ ಅಲ್ಲಲ್ಲ, ಫೋನ್ ಸಿಸ್ಟಮ್ ಸರಿ ಆಗಿಲ್ಲ ಅಂದ್ರೆ ಒಂದು 100 ಫೋಟೋಸ್ ತೆಗಿಬೋದು, ಅದರಲ್ಲಿ ಒಂದು 5 ಚೂಸ್ ಮಾಡ್ಬೋದು. ಟೆಕ್ನಾಲಜಿ ಎಷ್ಟು ಬೆಳೆದಿದೆ ಅಲ್ಲ. ಮಗಳಿಗೆ ಪೋಸ್ ಕೊಟ್ಟು ಕೊಟ್ಟು ಸಾಕಾಗಿ ಹೋಯ್ತು. ಲಾಸ್ಟ್ಗೆ ಎಂತ ಹಿಡಿದು ಗೊತ್ತಾಗಿಲ್ಲ, ಕಾಂಬವೇ ಹಿಡಿದು ಬಿಟ್ಲು. ಮಮ್ಮ ಟೇಕ್ my photo ನಾವು ಅಂತ ಹೇಳ್ತಿದ್ದಾಳೆ. ಫೋಟೋಶೂಟ್ ಎಲ್ಲ ಆಯ್ತು. ಈಗ ನಾವು ಅಜ್ಮಾನ್ ಎಕ್ವೇರಿಯಂಗೆ ಬಂದೇವೆ ಆಯ್ತಾ. ನಿಮಗೆ ಎಕ್ವೇರಿಯಂ ಹಾಗೂ ಮೀನುಗಳಂದ್ರೆ ತುಂಬ ಪ್ರೀತಿ ಆದರೆ ಇದೊಂದು ರೈಟ್ ಪ್ಲೇಸ್ ಆಯ್ತಾ. ಅಜ್ಮಾನ್ ಎಕ್ವೇರಿಯಂ ಅಲ್ಲಿ ಒಳ್ಳೆ ಮೀನು ಒಳ್ಳೆ ಪ್ರೈಸ್ಗೆ ಕೊಡ್ತಾರೆ. ಓ ದೇವರೇ, ಯಾರಪ್ಪ ಸೆಟಪ್ ಎಲ್ಲ ಮಾಡ್ತಾರೆ, ಇದೆಲ್ಲ ನಮಗೆ ಆಗುದಿಲ್ಲ, ಆದರೆ ನಮಗೆ ಎಕ್ವೇರಿಯಂ ಬೇಕು ಅಂಥವ್ರಿಗೆ ಸಹ ಇಲ್ಲಿ ಆಪರ್ಚುನಿಟಿ ಉಂಟು. ಅವರೇ ಎಲ್ಲ ಸೆಟ್ ಮಾಡಿ ಕೊಡ್ತಾರೆ. ಆ ರೇಟ್ ಕೊಟ್ಟರೆ ಆಯಿತು ಅಷ್ಟೇ. ರೇಟ್ ಏನು ಎಕ್ಸ್ಪೆನ್ಸಿವ್ ಏನು ಇಲ್ಲ. ನಿಮಗೆ 500 ದಿರಮ್ಗೆ ಸಹ ಒಳ್ಳೆ ಲೈವ್ ಎಕ್ವೇರಿಯಂ ಸೆಟಪ್ ಮಾಡಿ ಕೊಡ್ತಾರೆ. ನಾವು ರಜೆಗೆ ಬರುವ ಮುಂಚೆ ನಮ್ಮ ಒಂದು ಎಕ್ವೇರಿಯಮಲ್ಲಿ ಫ್ಲವರ್ ಹಾರ್ನ್ ಮೀನಿತ್ತಾಯ್ತಾ. ಆ ಮೀನಿನ ಹೆಸರು ಕೊಕ್ಕೋ. ಹೀಗೆ ಇತ್ತು ಆ ಮೀನು, ತುಂಬ ದೊಡ್ಡದಾಗಿತ್ತಾಯ್ತಾ. ನಾವು ವೆಕೇಶನ್ಗೆ ಬಂದದೇ ಬಂದದ್ದು, 2 ದಿನದಲ್ಲಿ ಅದು ತೀರೋಯ್ತು. ತುಂಬ ಬೇಜಾರಾಯಿತು, ಯಾಕಂದರೆ ಅದು ನಮ್ಮೊಟ್ಟಿಗೆ ಒಂದು ಸಾಧಾರಣ 1.5 ವರ್ಷದಿಂದ ಉಂಟು. ಇಮೋಷನ್ಸ್ ಇತ್ತು ಅದರೊಟ್ಟಿಗೆ, ಅದು ನಮ್ಮೊಟ್ಟಿಗೆ ತುಂಬ ಆಡ್ತಿತ್ತು. ಬಿಟ್ಟು ಹೋದಾಗ ನಮಗೆ ತುಂಬ ಬೇಜಾರಾಗಿತ್ತು. ಅದರಿಂದಾಗಿ ಈಗ ಅದು ಎಕ್ವೇರಿಯಂ ಫುಲ್ ಖಾಲಿತ್ತು. ಸೊ ಇನ್ನೊಂದು ಮೀನು ತಗೊಂಡು ಬರುವ ಅಂತೇಳಿ ಬಂದಿದ್ದೇವೆ ಇಲ್ಲಿ. ಫ್ಲವರ್ ಹಾರ್ನ್ಸಲ್ಲಿ ಯಾವುದು ಬೆಸ್ಟ್ ಕೇಳಿದಾಗ ಫಸ್ಟ್ ಒನ್ ಅಂತೇಳಿ ಹೇಳಿದರು. ಅದಕ್ಕೆ ನಾವು ಅದನ್ನು ಪರ್ಚೇಸ್ ಮಾಡಿದೆವು. ಅಜ್ಮಾನ್ ಎಕ್ವೇರಿಯಮಲ್ಲಿ ನಿಮಗೆ ಲೈವ್ ಪ್ಲಾಂಟ್ ಸೆಟ್ ಮಾಡಬೇಕಾದ್ರೆ ಲೈವ್ ಪ್ಲಾಂಟ್ಸ್ನು ಮಾರ್ತಾರೆ. ಮತ್ತು ಡಿಫ್ರೆಂಟ್ ವೆರೈಟಿ ಆಫ್ ಫಿಶ್ ಆಯಿತಾ. ಮೋಲಿಗೆಲ್ಲ ಓನ್ಲಿ 3 ದಿರಮ್ಸ್, ಬೇರೆ ಶಾಪ್ಸಲ್ಲೆಲ್ಲ 5 ದಿರಮ್ಸ್ 10 ದಿರಮ್ಸ್ಗೆ ಮಾರ್ತಾರೆ. ಆದರೆ ಇದು ಶಾಪಲ್ಲಿ ತುಂಬ ತುಂಬ ರೀಸನೇಬಲ್. ಈ ಮೀನಿನ ಮೂವ್ಮೆಂಟ್ ಉಂಟಲ್ಲ, ಹಾರ್ಟಿಗೆ ತುಂಬ ಒಳ್ಳೆ ಅಂತ ಹೇಳ್ತಾರೆ. ಇದು ಮೀನಿನ ಹೆಸರು ಅರ್ವಾನ ಅಂತೇಳಿ. ನಮ್ಮ ಹಾರ್ಟಿನ ಹೆಲ್ತಿಗೆ ಮೀನಿನ ಎಕ್ವೇರಿಯಂ ತುಂಬ ಹೆಲ್ಪ್ ಮಾಡ್ತದೆ ಅಂತೇಳಿ ತುಂಬ ಜನ ನಾನು ಹೇಳಿದ್ದು ಕೇಳಿದ್ದೇನೆ.
ನಿಮ್ಮ ಮನೆಯಲ್ಲಿ ಚಿಕ್ಕದಿರಲಿ ದೊಡ್ಡದಿರಲಿ, ನಿಮಗೆ ಎಕ್ವೇರಿಯಂ ಬೇಡ, ಹ್ಯಾಂಡಲ್ ಮಾಡಲಿಕ್ಕೆ ಕಷ್ಟ, ಕಿರಿಕಿರಿ ಅಂದರೆ ಒಂದು ಚಿಕ್ಕ ಬೌಲಲ್ಲಿ ಅಟ್ಲೀಸ್ಟ್ ನಿಮಗೊಂದು ಗಪ್ಪಿ ಹಾಕ್ಬೋದು. ಗಪ್ಪಿ ತುಂಬ ರೀಸನೇಬಲ್ ಫಿಶ್ ಆಯಿತಾ. ಒಂದು 3-4 ಗಪ್ಪಿ ಹಾಕಿದ್ರಂತೂ ಹೇಳದೆ ಬೇಡ, ಒಂದು ಮನೆಯಲ್ಲಿ ಒಂದು ಡಿಫ್ರೆಂಟ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತದಲ್ಲ. ಲೈವ್ ಎಕ್ವೇರಿಯಂ ಎಲ್ಲ ಮಾಡಿದ್ರಂತೂ ಹೇಳದೆ ಬೇಡ. ನಮ್ಮ ಹತ್ರ 2 ಎಕ್ವೇರಿಯಂ ಉಂಟು, ಒಂದು ಲೈವ್ ಎಕ್ವೇರಿಯಂ, ಒಂದು ಮೀನಿನ ಎಕ್ವೇರಿಯಂ. ನಾನು ನಿಮಗೆ ಒಮ್ಮೆ ತೋರಿಸ್ತೇನೆ ಆಯಿತಾ ನನ್ನ ಎಕ್ವೇರಿಯಮ್ಸ್. ಈಗ ಸದ್ಯಕ್ಕೆ ಅದು ಕ್ಲೀನ್ ಇಲ್ಲ, ತೋರಿಸೋ ಸ್ಥಿತಿಯಲ್ಲಿ ಇಲ್ಲ ಮಾರೆ. ಒಮ್ಮೆ ಕ್ಲೀನ್ ಆದ ಮೇಲೆಲ್ಲ ತೋರಿಸ್ತೇನೆ ಆಯಿತಾ. ಇದು ಎಕ್ವೇರಿಯಂ ಎಲ್ಲ ಸೆಟಪ್ ಮಾಡಿ ಕೊಡ್ತಾರೆ ಆಯಿತಾ. 500, 600, 275 ದಿರಮ್ಗೆ ಸಹ ಉಂಟು. ಸೊ ನೀವು ಹೋಗಿ ವಿಸಿಟ್ ಮಾಡಿ, ನಿಮಗೆ ಮೀನಂದರೆ ತುಂಬ ಇಷ್ಟ ಆದರೆ. ನಾವು ನಮ್ಮ ಕೊಕ್ಕುವನ್ನು ಈಗ ವಾಪಸ್ ಮನೆಗೆ ಕೊಂಡೋಗ್ತಾ ಇದ್ದೇವೆ. ಯಾವ ಮೀನು ಸಹ ತಂದ ಕೂಡಲೇ ನೀರಿಗೆ ಹಾಕ್ಲಿಕ್ಕಿಲ್ಲ, ಅದರ ಪ್ಯಾಕೆಟನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಎಕ್ವೇರಿಯಂ ಮೇಲೆ ಇಡಬೇಕು. ಹೀಗೆ ಇಟ್ಟು ಒಂದು ಅಟ್ಲೀಸ್ಟ್ ಒಂದು 10 to 15 minutes ಇಟ್ಟ ಮೇಲೆ ನಂತರ ಮೀನನ್ನು ಬಿಡ್ಬೋದು ಎಕ್ವೇರಿಯಂಗೆ. ಇವನೇ ನಮ್ಮ ನ್ಯೂ ಫ್ಯಾಮಿಲಿ ಮೆಂಬರ್ ಕೊಕ್ಕೋ ಅಂತೇಳಿ ಇವನ ಹೆಸರು ನಾಮಕರಣ ಮಾಡಿದ್ದೇವೆ ಇವನಿಗೆ. ಫ್ಲವರ್ ಹಾರ್ನ್ ಫಿಶ್ ಉಂಟಲ್ಲ, ತುಂಬ ಇಂಟರಾಕ್ಟಿವ್ ಆಯ್ತಾ. ನೀವು ಎಂತ ಎಲ್ಲಿ ಕರಿತೀರಿ ಓಡಿ ಬರ್ತದೆ, ತುಂಬ ರೆಸ್ಪಾಂಡ್ ಮಾಡ್ತದೆ. ಇದು ಮೀನು ಹೊಸದಾದ್ರಿಂದ ಸ್ವಲ್ಪ ಟೈಮ್ ತಗೊಳ್ತದೆ ರಿಯಾಕ್ಟ್ ಮಾಡಲಿಕ್ಕೆ. ಆದರೆ ಒಮ್ಮೆ ಫ್ರೆಂಡ್ಲಿ ಆದರೆ ಉಂಟಲ್ಲ, ಹೇಳುದೇ ಬೇಡ, ತುಂಬ ಫ್ರೆಂಡ್ಲಿ ಆಗಿರ್ತದೆ. ಮೀನ್ದು ಶಾಪಿಂಗ್ ಎಲ್ಲ ಮಾಡಿ ಆಯಿತು, ತುಂಬ ಖುಷಿ ಆಯಿತು ನಮ್ಮ ಮನೆಗೆ ನ್ಯೂ ಮೆಂಬರ್ ಬಂದಾಗಿ ಕೊಕ್ಕು ಅಂತೇಳಿ. ದೊಡ್ಡ ಎಕ್ವೇರಿಯಂ ಅಲ್ಲಿ ಏನಪ್ಪ ಒಂದೇ ಮೀನು ಚಿಕ್ಕದಾಗಿ ಚೊಕ್ಕದಾಗಿ ಆಚೆ ಈಚೆ ಹೋಗ್ತಾ ಉಂಟು, ಬೇರೆ ಮೀನು ಹಾಕ್ಲಿಕ್ಕೆ ಆಗುದಿಲ್ಲ ನೀವು ನೆನೆಸುವಿರಿ. ಫ್ಲವರ್ ಹಾರ್ನ್ ಇದು ಬ್ರೀಡ್ ಉಂಟಲ್ಲ, ಇದ್ರೊಟ್ಟಿಗೆ ಬೇರೆ ಮೀನು ಯಾವ್ದು ಸಹ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇದು ಸ್ವಲ್ಪ ಎಗ್ರೆಸಿವ್ ಮೀನು. ಬೇರೆ ಮೀನು ಹಾಕಿದ ಕೂಡಲೇ ಸ್ವಾಹ ಆಗ್ತದೆ, ತಿಂದು ಬಿಡ್ತದೆ ಅದು. ಗಪ್ಪಿ ಎಲ್ಲ ಹಾಕಿದ ಅದು ಫಿಂಗರ್ ಚಿಪ್ಸ್ ಹೇಗೆ ತಿಂತೇವೆ ನಾವು ಕರುಮ್ ಕುರುಮ್ ಮಾಡಿ, ಹಾಗೆ ಇದು ತಿಂದು ಬಿಡ್ತದೆ. ಅದಕ್ಕೆ ಬೇರೆ ಮೀನು ಮಿಕ್ಸ್ ಮಾಡಲಿಕ್ಕೆ ಆಗುದಿಲ್ಲ. ಫ್ಲವರ್ ಹಾರ್ನ್ ಅಂದರೆ ಇದು ಒಂದೇ ಫಿಶ್ ಇರಬೇಕು, ಬೇರೆ ಯಾವ್ದು ಸಹ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಆಗುದಿಲ್ಲ. ಇದು ಫಿಶ್ ಉಂಟಲ್ಲ, ಇದನ್ನು ಇಂಡಿಯಾದಲ್ಲಿ ವಾಸ್ತು ಫಿಶ್ ಅಂತೇಳಿ ಸಹ ಕರೀತಾರೆ. ನಾವು ವಾಸ್ತುಗೆ ಅಂತಲ್ಲಿ ತಂದದಲ್ಲ, ನಮಗೆ ಇಷ್ಟ ಅದರಿಂದಾಗಿ ತಂದದ್ದು. ಮತ್ತೆ ಇದರ ಮಂಡೆ ಎಷ್ಟು ದೊಡ್ಡ ಇರ್ತದೆ ಅಷ್ಟು ರೇಟ್ ಅದಕ್ಕೆ. ಮಂಡೆ ಎಷ್ಟು ಫ್ಲಾಟ್ ಇರ್ತದೆ ಅಷ್ಟು ಕಮ್ಮಿ ರೇಟ್. ಇದರ ಮಂಡೆ ಸ್ವಲ್ಪ ದೊಡ್ಡ ಇತ್ತು, ಅದಕ್ಕೆ ಇದಕ್ಕೆ 165 ದಿರಮ್ಸ್ ಕೊಟ್ಟಿದ್ದೇವೆ ನಾವು. ಇಂಡಿಯಾದಲ್ಲಿ ಎಷ್ಟಾಗ್ತದೆ ನೀವು ಕ್ಯಾಲ್ಕುಲೇಟ್ ಮಾಡಿ ಹೇಳಿ. 165 ಇಂಟು 23, 23 ಏನ ಈಗ 23 ರುಪೀಸ್. ಒಂದು ದಿರಮ್ ಅಂದರೆ 23 ರುಪೀಸ್. ಸೊ 165 ದಿರಮ್ಸ್ ಕೊಟ್ಟಿದ್ದೇವೆ ಈ ಮೀನಿಗೆ. ಸೊ ಅದರಿಂದಾಗಿ ನೀವು ಕ್ಯಾಲ್ಕುಲೇಟ್ ಮಾಡಿ ಹೇಳಿ ಆಯ್ತಾ. ನನ್ನ 2 ಎಕ್ವೇರಿಯಂ ಸಹ ನಿಮಗೆ ಒಮ್ಮೆ ತೋರಿಸ್ತೇನೆ ಆಯ್ತಾ. ಏನಪ್ಪ ಶರಾನ್ ಬಂದ ಮೇಲೆ ಮನೆ ಒಳಗೆ ಹೋಗುದು ಎಲ್ಲ ವಿಡಿಯೋ ಮಾಡಲಿಲ್ಲ ಅಂತೇಳಿ ನೀವು ನೆನೆಸುವಿರಿ. ಮನೆ ಒಳಗೆ ಹೊಕ್ಕಿದಾಗ ಅದರ ಶಾಕ್ ಹೇಳಿ ಸುಖ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಗಂಡಂದಿರನ್ನು ಒಬ್ಬರೇ ಬಿಟ್ಟು ಹೋದ್ರೆ ಹೇಗಿರ್ತದೆ. ಎಲ್ಲ ಗಂಡಂದಿರಲ್ಲ, ಕೆಲವರು ಇರ್ತಾರೆ. ಸೊ ನಾವು ಬರುವಾಗ ಅಂತ ಹೇಳುದೇ ಬೇಡ, ಹಾಂಟೆಡ್ ಹೌಸ್ ಆಗಿ ಬಂದಾಗೆ ಆಗಿದೆ. ಫುಲ್ ಆಚೆ ಈಚೆ ಗಡಿಬಿಡಿ ಎಲ್ಲ ಆಚೆ ಈಚೆ ಬಿಟ್ಟು ಬಂದಿದ್ರು ಅವರು. ನಾವು ಹೋದ ಮೇಲೆ ಅವ್ರು ಬಂದದಲ್ಲ, ಅದರಿಂದಾಗಿ ಎಲ್ಲ ಆಚೆ ಈಚೆ ಮನೆ ಅಡಿ ಮೇಲಿತ್ತು.
ಅದರಲ್ಲಿ ಸಹ ಮನೆ ಪೇಂಟಿಂಗ್ ಆಗಿತ್ತು. ಆಗ ನೀವು ನೆನಸಿ ಹೇಗಿರ್ಬೋದು ಮನೆ ಅಂತೇಳಿ. ನಾರ್ಮಲಿ ಗಂಡನನ್ನು ಒಬ್ಬರೇ ಬಿಟ್ಟು ಹೋಗುವಾಗಲೇ ಮನೆ ಅಡಿಮೇಲಾಗ್ತದೆ. ಗಂಡನನ್ನು ಬಿಟ್ಟು ಹೋಗಿ ಮನೆ ಪೇಂಟಿಂಗ್ ಆಯಿತು, ಆಗ ನೀವು ಇಮ್ಯಾಜಿನ್ ಮಾಡಿ ಎಷ್ಟು ಅಡಿಮೇಲಾಗಿರ್ಬೋದು ಮನೆ ಅಂತೇಳಿ. ನಾವು ಬಂದದ್ದು, ಬ್ಯಾಗ್ಸ್ ಇಟ್ಟದು, ಕ್ಲೀನಿಂಗ್ ಸ್ಟಾರ್ಟ್. ಒಂದು ಸೆಕೆಂಡ್ ಸಹ ಕುತ್ಕೊಳ್ಳಿಕ್ಕೆ ಪುರ್ಸೋದಿಲ್ಲ, ಅಂದರೆ ಅಷ್ಟು ಕ್ಲೀನಿಂಗ್ ಇತ್ತು. ಎಲ್ಲ ಕಡೆ ಡಸ್ಟ್. ಅಂದರೆ 2 ತಿಂಗಳು ನಾನು ಇರಲಿಲ್ಲಲ್ಲ, ಎಲ್ಲ ಕಡೆ ಡಸ್ಟೋ ಡಸ್ಟ್, ಹೇಳಿ ಸುಖ ಇಲ್ಲ. ಗೋಡೆಯಿಂದ ಹಿಡಿದು ಎಲ್ಲ ತುಂಬ ಡಸ್ಟ್ ಇತ್ತು. ಅದರಿಂದಾಗಿ ವಿಡಿಯೋ ಎಲ್ಲ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ ನಾನು. ಮನೆ ನೋಡಿ ಅರ್ಧ ಮಂಡೆ ಎಲ್ಲ ಹಾಳಾಯಿತು. ಗಿರ್ಗಿಟ್ ಓಡಿದಾಗೆ ಗಿರ್ಗಿಟ್ ಓಡಿತು ಮಂಡೆ. ಬೇಗ ಬೇಗ ಎಲ್ಲ ಕ್ಲೀನಿಂಗ್ ಎಲ್ಲ ಆದ ಮೇಲೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ನೆನಸ್ವಿರಿ, ಆ ಮೀನು ಹೇಗೆ ಸತ್ತಿತು, ಇವರು ಊಟ ಹಾಕದ ಮೀನು ವೆಕೇಶನ್ಗೆ ಹೋದ್ರಾ ಅಂತೇಳಿ. ಇಲ್ಲ, ಹಾಗೇನ್ ಸಹ ಅಲ್ಲ, ನಾವು ಊಟ ಹಾಕದೆ ಏನು ಹೋಗ್ಲಿಲ್ಲ. ಆ ಮೀನಿಗೆ ನಾವು ಆಟೋಮ್ಯಾಟಿಕ್ ಫೀಡರ್ ತಗೊಂಡಿದ್ದೆವು. ಅದು ಆಟೋಮ್ಯಾಟಿಕ್ ಆಗಿ ಊಟ ಬೀಳುವಾಗ ನಮಗೆ ಮೆಸೇಜ್ ಬರ್ತದೆ. ಮತ್ತೆ ಮನೆಯೊಳಗೆ ಕ್ಯಾಮರಾ ಸಹ ಉಂಟು. ಕ್ಯಾಮರಾದಲ್ಲಿ ಗೊತ್ತಾಗ್ತದೆ ಊಟ ಬಿದ್ದಿದ್ದಾ ಇಲ್ಲವಾ. ಮತ್ತೆ ಎಲ್ಲ ನಾವು ಅರೇಂಜ್ಮೆಂಟ್ ಮಾಡಿ ಹೋಗಿದ್ದೆವು. ಆದರೆ ಸಹ ಹೇಳ್ತಾರಲ್ಲ, ಮೀನುಗಳಿಗೆ ಇಲ್ಲದಿದ್ರೆ ಪ್ರಾಣಿಗಳಿಗೆ ಸ್ವಲ್ಪ ಸೆಂಟಿಮೆಂಟ್ಸ್ ಇರ್ತದೆ ಮನೆಯವರೊಟ್ಟಿಗೆ ಅಂತೇಳಿ, ಹಾಗೆ ಆಗಿರಬೇಕು. ಮತ್ತೆ ಈ ಮೀನಿಗೆ ಕಣ್ಣಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು. ಸೊ ಎಲ್ಲ ಸೇರಿ ಪಾಪ ಅದು ತೀರಿ ಹೋಯ್ತು, ನಮ್ಮನ್ನು ಬಿಟ್ಟೇ ಹೋಯ್ತು ಅದು. ತುಂಬ ಬೇಜಾರಾಯಿತು ನಾವು ವೆಕೇಶನಲ್ಲಿ ಇದ್ದಾಗ. ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ಅಂದರೆ ತುಂಬ ಇಷ್ಟ ಆಗಿ ಇತರರಿಗೆ ಶೇರ್ ಮಾಡಬೇಕು. ಎಲ್ಲ ನಗಿಸ್ಬೇಕಾದ್ರೆ ಇದನ್ನೆಲ್ಲ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ತುಂಬ ಜನರು ಖಾಲಿ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ನಿಮಗೆಲ್ಲರಿಗೆ ಸಹ ಡಿಫ್ರೆಂಟ್ ಹಾಗೂ ಒಳ್ಳೆ ಕಂಟೆಂಟ್ ಜೊತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಆಯಿತಾ? ಅಷ್ಟರವರೆಗೆ take care, bye bye.
Here we meet once again.